ಗಿಣಿರಾಮ ಸೀರಿಯಲ್ ಮೂಲಕ ಅತಿ ಹೆಚ್ಚು ಖ್ಯಾತಿ ಪಡೆದಿರುವ ಕಿರುತೆರೆಯ ನಟಿ ನಯನಾ ನಾಗರಾಜ್ ಆರೋಪಗಳ ಮಳೆ ಸುರಿದಿದ್ದಾರೆ. ಹೌದು, ಗಿಣಿರಾಮ ಸೀರಿಯಲ್ ಶೂಟಿಂಗ್ ವೇಳೆ ಯಾವ ರೀತಿ ಕಷ್ಟವನ್ನ ಅನುಭವಿಸಿದ್ದಾರೆ ಅನ್ನೋದರ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಕಿರುತೆರೆ ನಟಿ ನಯನಾ ನಾಗರಾಜ್ ಗಿಣಿರಾಮ ಸೀರಿಯಲ್ ಮೂಲಕ ಅತಿ ಹೆಚ್ಚು ಖ್ಯಾತಿ ಪಡೆದುಕೊಂಡಿದ್ರು. ಈಗ ಇದೇ ಸೀರಿಯಲ್ ಮೇಲೆ ನಯನಾ ನಾಗರಾಜ್ ಗಂಭೀರ ಆರೋಪ ಮಾಡಿದ್ದಾರೆ. ಗಿಣಿರಾಮ ಧಾರಾವಾಹಿ ನಟಿ ನಯನಾ ನಾಗರಾಜ್ ಅವರು ಕೆಲವೊಂದು ಮನದಾಳದ ಮಾತುಗಳನ್ನು ಹೇಳ್ಕೊಂಡಿದ್ದಾರೆ. ಆನ್ ಸ್ಕ್ರೀನ್ ಅಲ್ಲಿ ವೀಕ್ಷಕರ ಮುಂದೆ ಎಲ್ಲರೂ ಕಲರ್ ಕಲರ್ ಆಗಿ ಕಾಣಿಸ್ತಾರೆ, ಆದ್ರೆ ಅದೇ ಆಫ್ ಸ್ಕ್ರೀನ್ ಅಲ್ಲಿ ಏನೇನಾಯ್ತು ಅನ್ನೋದನ್ನ ನಯನ ಭಾವುಕರಾಗಿ ಹೇಳ್ಕೊಂಡಿದ್ದಾರೆ. ರೇಡಿಯೋ ಸಿಟಿಗೆ ನೀಡಿರುವ ಸಂದರ್ಶನದಲ್ಲಿ ಮಾತನಾಡಿರುವ ನಯನ ನಾಗರಾಜ್ ಅವರು, ಹಾವೇರಿ ಜಿಲ್ಲೆಯಲ್ಲಿ ಶೂಟಿಂಗ್ ಇತ್ತು. ಹುಳಗಳು ಕಂಡ್ರೆ ನಂಗೆ ಭಯ ಇತ್ತು. ಅಲ್ಲಿ ಹೆಚ್ಚು ಹುಳಗಳು ಇದ್ವು. ರಾತ್ರಿ ಮಲಗೋ ಟೈಮ್ನಲ್ಲಿ ಹುಳಗಳು ಇದ್ವು. ಮನೆಗೆ ಫೋನ್ ಮಾಡಿ ಅಳ್ತಿದ್ದೆ. ಇಪ್ಪತ್ತೈದು ದಿನವೂ ನಾನು ಮನೆಗೆ ಕಾಲ್ ಮಾಡಿ ಅಳ್ತಿದ್ದೆ. ನಾನು ಈ ಚಾನ್ಸನ್ನ ಒಪ್ಕೊಳ್ಬಾರ್ದಿತ್ತು. ದಿನ ರಾತ್ರಿ ಬಂದು ಕಾಲಿಗೆ ಎಣ್ಣೆ ಹಚ್ಕೊಂಡು ಮಲಗ್ತಿದ್ದೆ. ಬೆಳಗ್ಗೆ ಐದು ಗಂಟೆಗೆ ಎದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ರೂಮ್ ಬರ್ತಾ ಇದ್ದೆ. ಹನುಮಾನ್ ಚಾಲೀಸ್ ಕೇಳ್ತಿದ್ದೆ. ಕೋವಿಡ್ ಬಂದಿದ್ದರಿಂದ ಹಾವೇರಿ ಶೂಟ್ ನಿಲ್ಲಿಸಿದ್ರು. ಎಷ್ಟೇ ಜ್ವರ ಇದ್ರೂ ಶೂಟ್ ಮಾಡಲೇಬೇಕು. ನಾನು ಸೆಕೆಂಡ್ ವೇವ್ನಲ್ಲಿ ಶೂಟಿಂಗ್ ಮಾಡಿದ್ದೆ. ನನ್ನ ತಾಯಿಗೆ ಜ್ವರ ಇತ್ತು. ಅಮ್ಮನಿಗೆ ಕೋವಿಡ್ ಇದೆ ಅಂತ ಗೊತ್ತಾಯಿತು. ಶೂಟಿಂಗ್ನಲ್ಲಿ ಅಮ್ಮನಿಗೆ ಕೋವಿಡ್ ಇದೆ ಎಂದಾಗ ಗಾಬರಿ ಆಯಿತು. ನನಗೆ ಕೋವಿಡ್ ಇದೆ ಅಂತ ಹೇಳಿದ್ದಕ್ಕೆ ಬಾರಮ್ಮ ಏನೂ ಆಗಲ್ಲ ಅಂತ ಹೇಳ್ಬಿಟ್ರು. ಕೋವಿಡ್ ರೆಸ್ಟ್ ಮಾಡಿದ ಬಳಿಕ ಪಾಸಿಟಿವ್ ಬಂತು. ಕ್ಯಾಮ್ರಾಮನ್, ಪ್ರೊಡ್ಯೂಸರ್ ಎಲ್ಲರಿಗೂ ಮೀಟರ್ ಆಫ್ ಆಯಿತು. ಗಿಣಿರಾಮ ಬಿಟ್ಟಿದ್ದೇನೆ ಅನ್ನೋ ಕಾರಣಕ್ಕೆ ನನ್ನ ಜೀವನ ಮುಗಿಸಲು ಯತ್ನಿಸಿದ್ರು. ಆಗ ನಾನು ಶೂಟಿಂಗ್ ಇದೆ ಅಂತ ಅಳ್ತಾ ಇದ್ದೆ. ಡೈಲಾಗ್ ಟೇಕ್ ಮಾಡೋ ಟೈಮ್ನಲ್ಲಿ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಬೈತಿದ್ರು. ಈ ವಿಚಾರದ ಬಗ್ಗೆ ಪರಮ್ ಸರ್ ಹತ್ತಿರ ನಾನು ಮಾತನಾಡಿದ್ದೆ. ಅಲ್ಲಿನ ವಾತಾವರಣ ಚೆನ್ನಾಗಿರ್ಲಿಲ್ಲ. ಗಿಣಿರಾಮ ಸೀರಿಯಲ್ ನಂತರ ತೆಲುಗು ಪ್ರಾಜೆಕ್ಟನ್ನು ಸುಳ್ಳು ಸುಳ್ಳು ಹೇಳಿ ತಪ್ಪಿಸಿದ್ರು. ನಾನು ಎಷ್ಟೇ ಫೋನ್ ಮಾಡಿದ್ರೂ ನಿರ್ಮಾಪಕರು ನನ್ನ ಫೋನ್ ಪಿಕ್ ಮಾಡ್ತಿರ್ಲಿಲ್ಲ ಅಂತ ಶೂಟಿಂಗ್ ಸ್ಥಳದಲ್ಲಿ ಆದ ಕಹಿ ಘಟನೆಯ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.